ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ ಟಿ, 9ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ. ಅಧ್ಯಯನ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ನನ್ನ ಚಟುವಟಿಕೆಯ ಹೆಸರು ಕಣಗಳು. ಯಾವ ವಸ್ತುವಿನಲ್ಲಿ ಕಣಗಳು ಗರಿಷ್ಠವಾಗಿ ಬಂಧಿಸಲ್ಪಟ್ಟಿದೆ ಎಂದು ತಿಳಿಯೋಣ. ನಮಗೆ ಬೇಕಾದ ವಸ್ತುಗಳು: ಸುತ್ತಿಗೆ, ರಬ್ಬರ್, ಕರ್ಪೂರ, ಕಬ್ಬಿಣದ ಮುಚ್ಚುಳ. ಮೊದಲಿಗೆ ಕಬ್ಬಿಣದ ಮುಚ್ಚುಳವನ್ನು ಒಡೆಯುತ್ತದೋ ಇಲ್ಲವೋ ಎಂದು ನೋಡೋಣ. ಅದು ಒಡೆಯುವುದಿಲ್ಲ, ಏಕೆಂದರೆ ಅದರಲ್ಲಿ ಕಣಗಳ ಗರಿಷ್ಠತೆ ಜಾಸ್ತಿಯಾಗಿರುತ್ತದೆ, ಬಂಧನ ಸಾಮರ್ಥ್ಯವಾಗಿರುತ್ತದೆ ಮತ್ತು
ಸಾಮರ್ಥ್ಯ ಹೆಚ್ಚಾಗಿರುತ್ತದೆ.
ಬಂಧನ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ ಮತ್ತು ಅದರಲ್ಲಿ ಜಾಗವಿರುವುದಿಲ್ಲ. ಅದಕ್ಕಾಗಿ ಅದನ್ನು ಒಡೆಯಲು ಮತ್ತು ಮುರಿಯಲು ಸಾಧ್ಯವಾಗುವುದಿಲ್ಲ. ಮತ್ತು ಕರ್ಪೂರವನ್ನು ಒಡೆಯೋಣ. ಕರ್ಪೂರವು ಒಡೆದು ಹೋಗುತ್ತದೆ, ಏಕೆಂದರೆ ಅದರಲ್ಲಿ ಕಣಗಳ ಗರಿಷ್ಠತೆ ಕಡಿಮೆ ಆಗಿರುತ್ತದೆ. ಅದಕ್ಕಾಗಿ ಅದು ಒಡೆದು ಹೋಗುತ್ತದೆ. ಮತ್ತು ರಬ್ಬರನ್ನು ಒಡೆಯೋಣ. ಅದು ಒಡೆಯುವುದಿಲ್ಲ, ಏಕೆಂದರೆ ಅದರಲ್ಲಿಯೂ ಸಹ ಗರಿಷ್ಠತೆ ಹೆಚ್ಚಾಗಿರುತ್ತದೆ ಮತ್ತು ಸ್ಥಾಪಕ ಗುಣವನ್ನು ಹೊಂದಿರುತ್ತವೆ. ಇದರಲ್ಲಿ ನಾವು ತಿಳಿಯುವುದೇನೆಂದರೆ, ಕಬ್ಬಿಣದ ಮುಚ್ಚುಳ ಮತ್ತು ರಬ್ಬರಿನಲ್ಲಿ ಗರಿಷ್ಠತೆ ಹೆಚ್ಚಾಗಿರುತ್ತದೆ. ಅದಕ್ಕಾಗಿ ಅದನ್ನು ಒಡೆಯಲು ಮತ್ತು ಮುರಿಯಲು ಸಾಧ್ಯವಾಗುವುದಿಲ್ಲ. ಮತ್ತು ಕರ್ಪೂರವನ್ನು ಒಡೆದರೆ ಅದು ಒಡೆದು ಹೋಗುತ್ತದೆ, ಏಕೆಂದರೆ ಅದರಲ್ಲಿ ಗರಿಷ್ಠತೆ ಕಡಿಮೆಯಾಗಿರುತ್ತದೆ ಮತ್ತು.